ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ನಾಯಿ ನಮಗೆ ಹೇಳಿದ್ದನ್ನ ಕೇಳಿ. ಕೆಲವು ಮಹಿಳೆಯರು ತಮ್ಮ ಗಂಡಂದಿರನ್ನು ಇಷ್ಟಪಡುವುದಿಲ್ಲ ಮತ್ತು ಇನ್ನೊಬ್ಬ ಪುರುಷರನ್ನ ಇಷ್ಟಪಡುತ್ತಾರೆ. ಅದೇ ರೀತಿ ಕೆಲವು ಪುರುಷರು ತಮ್ಮ ಹೆಂಡತಿಯನ್ನು ಇಷ್ಟಪಡುವುದಿಲ್ಲ ಮತ್ತು ಇನ್ನೊಬ್ಬ ಮಹಿಳೆಯನ್ನ ಇಷ್ಟಪಡುತ್ತಾರೆ. ನೀವು ನೋಡಿರಬಹುದು ಮತ್ತು ಕೇಳಿರಬಹುದು, ಕೆಲವು ಜನರು ಅವರು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಬಡತನ ಅವರನ್ನು ಕಾಡುತ್ತೆ. ಅವರ ಬಡತನ ಎಂದಿಗೂ ಹೋಗೋದೇ ಇಲ್ಲ. ಆದರೆ ಕೆಲವು ಬಡವರು ಅಲ್ಪಾವಧಿಯಲ್ಲಿಯೇ ಶ್ರೀಮಂತರಾಗ್ತಾರೆ. ಅವರ ಬಡತನ ಶಾಶ್ವತವಾಗಿ ಹೋಗುತ್ತೆ. ಇದು ಏಕೆ ಸಂಭವಿಸುತ್ತದೆ? ನೀವು ಕೇಳಿರಬೇಕು, ಇದೆಲ್ಲವೂ ಕರ್ಮದ ಫಲಿತಾಂಶ ಎಂದು ಎಲ್ಲರೂ ಹೇಳುತ್ತಾರೆ. ಇದೆಲ್ಲವೂ ಕರ್ಮ, ಅದು ಫಲವಾಗಿರಬಹುದು. ಆದರೆ ಆ ಕರ್ಮಗಳು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯಲು ಕರ್ಮಗಳನ್ನು ಹೇಗೆ ಮತ್ತು ಯಾವ ದಿಕ್ಕಿನಲ್ಲಿ ಮಾಡಬೇಕು? ಆಸಕ್ತಿದಾಯಕ ಕಥೆಯ ಮೂಲಕ ಈ ಜ್ಞಾನೋದಯದ ಪ್ರವಚನವನ್ನ ಅರ್ಥ ಮಾಡಿಕೊಳ್ಳೋಣ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ಅಧಿಸೂಚನೆಯನ್ನ ನೀವು ಮೊದಲು ಸ್ವೀಕರಿಸಲು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಒಂದು ಕಾಲದಲ್ಲಿ ಕಾಡಿನಲ್ಲಿ ಒಂದು ಸುಂದರವಾದ ಮಾವಿನ ಮರವಿತ್ತು. ಆ ಮರದ ಕೆಳಗೆ ಒಂದು ನಾಯಿ ವಾಸಿಸುತ್ತಿತ್ತು. ಒಂದು ದಿನ ಒಬ್ಬ ಸಂತ ಆ ಮಾವಿನ ಮರದ ಕೆಳಗೆ ಹಾದು ಹೋಗುತ್ತಿದ್ದಾಗ ಅವನಿಗೆ ಸ್ವಲ್ಪ ದಣಿವಾಯಿತು ಹಾಗೆ ಅನಿಸಿತು. ಅದಕ್ಕಾಗಿಯೇ ಸಂತನು ಆ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯಲು ಕುಳಿತನು. ಅಲ್ಲಿ ವಾಸಿಸುತ್ತಿದ್ದ ನಾಯಿ ಸಂತನನ್ನು ನೋಡಿ ಗೌರವದಿಂದ ಹೇಳಿತು, ಮಹಾರಾಜ, ಒಬ್ಬ ಮಹಾನ್ ಋಷಿಯ ದೇಹವನ್ನು ತ್ಯಾಗ ಮಾಡಿದ ನಂತರ ನಾನು ಸ್ವರ್ಗವನ್ನು ಪಡೆಯುವ ಮಾರ್ಗವನ್ನು ಹೇಳು. ನಾಯಿಯ ಮಾತುಗಳನ್ನು ಕೇಳಿದ ಸಂತನು ಒಂದು ಕ್ಷಣ ಯೋಚಿಸಿ, ಓ ನಾಯಿ, ನೀನು ಸ್ವರ್ಗಕ್ಕೆ ಹೋಗಬೇಕಾದರೆ ನನ್ನ ಎರಡು ಪ್ರಶ್ನೆಗಳಿಗೆ ನಿನ್ನ ಉತ್ತರಗಳನ್ನು ಕಂಡುಕೊಳ್ಳಬೇಕು. ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀನು ಕಂಡುಕೊಂಡ ದಿನ ನಿನ್ನ ಸಮಸ್ಯೆ ಪರಿಹಾರವಾಗುತ್ತದೆ ಎಂದು ಹೇಳಿದನು. ನಾಯಿ ಉತ್ಸುಕನಾಗಿ, ಮಹಾರಾಜ, ಆ ಎರಡು ಪ್ರಶ್ನೆಗಳು ಯಾವುವು ಎಂದು ನನಗೆ ಹೇಳು, ನಾನು ಖಂಡಿತವಾಗಿಯೂ ಉತ್ತರಗಳನ್ನು ಕಂಡುಕೊಳ್ಳುತ್ತೇನೆ. ಅದನ್ನೇ ಆ ಸಂತರು ಗಂಭೀರವಾಗಿ ಹೇಳಿದರು. ನನ್ನ ಮೊದಲ ಪ್ರಶ್ನೆ, ಭಿಕ್ಷುಕನು ದೇವರಿಗೆ ಯಾವ ರೀತಿಯ ಕಾಣಿಕೆಯನ್ನ ಅರ್ಪಿಸಬಹುದು? ಎರಡನೇ ಪ್ರಶ್ನೆ, ಮಹಿಳೆಯರು ಇತರ ಪುರುಷರನ್ನ ಗಂಡಂದಿರನ್ನು ಮತ್ತು ಪುರುಷರು ಇತರ ಮಹಿಳೆಯರನ್ನ ಏಕೆ ಇಷ್ಟಪಡುತ್ತಾರೆ? ಈ ಎರಡು ಪ್ರಶ್ನೆಗಳನ್ನ ಕೇಳಿದ ನಂತರ ಸಂತ ಮೌನವಾಗಿ ಹೊರಟು ಹೋದನು. ಈ ಪ್ರಶ್ನೆಗಳಿಗೆ ಉತ್ತರಗಳಿಗಾಗಿ ನಾಯಿ ಎಲ್ಲ ದಿಕ್ಕುಗಳಲ್ಲೂ ನೋಡಿತು. ಅವನು ಎಷ್ಟೇ ಕಷ್ಟಪಟ್ಟರೂ ಪ್ರಯತ್ನಪಟ್ಟರೂ ಅವನಿಗೆ ತೃಪ್ತಿದಾಯಕ ಉತ್ತರ ಸಿಗಲಿಲ್ಲ. ಒಂದು ದಿನ ದಣಿದ ನಾಯಿ ಒಂದು ಹಳೆಯ ಹದ್ದನ್ನು ಕಂಡಿತು. ಹದ್ದು ದಯೆಯಿಂದ ನಾಯಿಯನ್ನು ಕೇಳಿತು, ಶಂಕರನ ಬಳಿಗೆ ಹೋಗಿ ಶಿವನ ಸನ್ನಿಧಿಯಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ಅವಳು ಅದನ್ನು ಪಡೆಯುವುದಾಗಿ ಹೇಳಿದಳು. ವಯಸ್ಸಾದ ಹದ್ದಿನ ಮಾತುಗಳನ್ನು ಕೇಳಿ ನಾಯಿ ಶಿವನ ಬಳಿಗೆ ಪ್ರಯಾಣ ಬೆಳೆಸಿತು. ಅಲ್ಲಿ ಶಿವನು ಪಾರ್ವತಿ ದೇವಿಯ ಜೊತೆ ಕಾಡಿನಲ್ಲಿ ನಡೆದುಕೊಂಡು ಹೋಗುತ್ತಿರುವುದು ಕಂಡುಬಂದಿತು. ನಾಯಿಯು ಭಕ್ತಿಯಿಂದ ಶಿವನ ಸನ್ನಿಧಿಯಲ್ಲಿ ತನ್ನ ಸಮಸ್ಯೆಯನ್ನು ಕೇಳಿತು. ಶಿವನು ಪಾರ್ವತಿ ದೇವಿಯ ಜೊತೆ ಬಂಡೆಯ ಮೇಲೆ ಕುಳಿತು ನಾಯಿಗೆ, ಓ ಸುನುಕ, ನಾನು ನಿನಗೆ ಒಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಪೂರ್ಣ ಗಮನದಿಂದ ಕೇಳು ಮತ್ತು ನಿನ್ನ ಎರಡು ಪ್ರಶ್ನೆಗಳಿಗೆ ನಿನಗೆ ಖಂಡಿತವಾಗಿಯೂ ಉತ್ತರ ಸಿಗುತ್ತದೆ ಎಂದು ಹೇಳಿದನು. ನಾಯಿ ಭಕ್ತಿಯಿಂದ, ದೇವರೇ, ನಾನು ನಿನ್ನ ಕಥೆಯನ್ನು ಎಚ್ಚರಿಕೆಯಿಂದ ಕೇಳುತ್ತೇನೆ, ದಯವಿಟ್ಟು ಕಥೆಯನ್ನು ಪ್ರಾರಂಭಿಸಿ ಎಂದು ಹೇಳಿತು. ಶಿವನು ಹೀಗೆ ಪ್ರಾರಂಭಿಸಿದನು. ಓ ಸುನುಕ, ಒಂದು ಹಳ್ಳಿಯ ಹೊರಗೆ ಇದ್ದನು. ವಿಷ್ಣುವಿಗೆ ಒಂದು ಸಣ್ಣ ದೇವಸ್ಥಾನವಿತ್ತು. ಆ ದೇವಸ್ಥಾನದಲ್ಲಿ ವೃದ್ಧ ಅರ್ಚಕರೊಬ್ಬರು ವಾಸಿಸ್ತಾ ಇದ್ರು. ಒಂದು ದಿನ ಒಬ್ಬ ಬಡ ತಾಯಿ ತನ್ನ ಪುಟ್ಟ ಮಗುವನ್ನ ದೇವಸ್ಥಾನದ ದ್ವಾರದಲ್ಲಿ ಬಿಟ್ಟು ಹೋದರು. ಅರ್ಚಕ ಎಷ್ಟೇ ಹುಡುಕಾಡಿದ್ರೂ ಕೂಡ ಆ ಹುಡುಗನ ಕುಟುಂಬದ ಬಗ್ಗೆ ಅವನಿಗೆ ಏನೂ ತಿಳಿಯಲಿಲ್ಲ. ಗ್ರಾಮಸ್ಥರಲ್ಲಿ ಯಾರೂ ಹುಡುಗನನ್ನು ಬೆಳೆಸಲು ಮುಂದೆ ಬರಲಿಲ್ಲ. ಆದ್ದರಿಂದ ಅರ್ಚಕರು ಇದನ್ನು ವಿಷ್ಣುವಿನ ಆದೇಶವೆಂದು ಪರಿಗಣಿಸಿ ಹುಡುಗನನ್ನು ತಮ್ಮ ಬಳಿಯೇ ಇಟ್ಟುಕೊಂಡರು. ಅವರು ಹುಡುಗನಿಗೆ ಚಂದನ್ ಎಂದು ಹೆಸರಿಟ್ಟರು. ಪೂಜಾರಿ ವಿಷ್ಣು ಮತ್ತು ಚಂದನ್ ಗ್ರಾಮದ ಭಕ್ತರ ದೇಣಿಗೆಯಿಂದ ಬದುಕ್ತಾ ಇದ್ರು. ಕೆಲವು ದಿನಗಳವರೆಗೆ ಯಾವುದೇ ನೈವೇದ್ಯ ಇಲ್ಲದಿದ್ದಾಗ ಅರ್ಚಕರು ಗಂಗಾ ನೀರನ್ನು ಕುಡಿದು ಚಂದನನನ್ನ ಭೇಟಿಯಾಗಲು ಹೋದರು. ಅವನು ಮಲಗುತ್ತಿದ್ದ. ಕಾಲಕ್ರಮೇಣ ಚಂದನ್ ಬೆಳೆದು ದೊಡ್ಡವನಾದ. ಪಾದ್ರಿಯ ಕೆಲಸದಲ್ಲಿ ಸಹಾಯ ಮಾಡಲು ಪ್ರಾರಂಭಿಸಿದನು. ವೃದ್ಧ ಪಾದ್ರಿಯ ದಣಿದ ಕೈಗಳು ಸ್ವಲ್ಪ ವಿಶ್ರಾಂತಿ ಪಡೆದವು. ಅದಕ್ಕಾಗಿಯೇ ಪಾದ್ರಿ ಚಂದನ್ಗೆ ದೇವಾಲಯವನ್ನ ಸ್ವಚ್ಛಗೊಳಿಸುವುದು, ವಿಷ್ಣುವನ್ನು ಪೂಜಿಸುವುದು, ಕಾಣಿಕೆಗಳನ್ನು ಅರ್ಪಿಸುವುದು ಮತ್ತು ಆರತಿ ಮಾಡುವುದು ಹೇಗೆ ಎಂದು ಎಚ್ಚರಿಕೆಯಿಂದ ಕಲಿಸಿದನು. ಪಾದ್ರಿ ವಿಷ್ಣುವಿನ ನಾಮಗಳನ್ನ ಜಪಿಸುತ್ತಾ ತನ್ನ ಸಮಯವನ್ನ ಕಳೆಯಲು ಪ್ರಾರಂಭಿಸಿದನು. ಒಂದು ದಿನ ಪಾದ್ರಿ ವಿಷ್ಣುವಿನ ನಾಮಗಳನ್ನು ಜಪಿಸುತ್ತಲೇ ನಿಧನರಾದರು. ಪಾದ್ರಿಯ ಮರಣದ ನಂತರ ಈ ಜಗತ್ತಿನಲ್ಲಿ ವಿಷ್ಣುವನ್ನು ಹೊರತುಪಡಿಸಿ ಬೇರೆ ಯಾರೂ ಇಲ್ಲ ಎಂದು ಚಂದನ್ಗೆ ಅನಿಸಿತು. ಅವನ ಮರಣದ ಮೊದಲು ಪಾದ್ರಿ ಚಂದನ್ಗೆ ಮೂರು ತತ್ವಗಳನ್ನು ಹೇಳಿದನು. ವಿಷ್ಣುವಿಗೆ ಯಾವಾಗಲೂ ನೈವೇದ್ಯವಾಗಿ ತಾಜಾ ಬಿಸಿ ಆಹಾರವನ್ನು ಮಾತ್ರ ಅರ್ಪಿಸಿ. ವಿಷ್ಣುವಿಗೆ ಅರ್ಪಿಸದೆ ನೀವೇ ಏನನ್ನೂ ತಿನ್ನಬೇಡಿ. ವಿಷ್ಣುವಿನ ಮೇಲೆ ನಂಬಿಕೆ ಇಡಿ ಮತ್ತು ಹಾಳಾದ ಆಹಾರವನ್ನು ಅಥವಾ ವಸ್ತುಗಳನ್ನು ಎಂದಿಗೂ ಸ್ವೀಕರಿಸಬೇಡಿ. ಚಂದನ್ ಈ ಮೂರು ತತ್ವಗಳನ್ನು ತನ್ನ ಹೃದಯದಲ್ಲಿ ತುಂಬಿಕೊಂಡನು. ರಾತ್ರಿಯಲ್ಲಿ ಯಾರಾದರೂ ಅವನಿಗೆ ಉಳಿದ ಆಹಾರ ಅಥವಾ ಸಿಹಿ ತಿಂಡಿಗಳನ್ನು ನೀಡಿದರೆ ಚಂದನ್ ಅವುಗಳನ್ನು ಬಡವರಿಗೆ ವಿತರಿಸುತ್ತಿದ್ದನು. ಅವನು ತಾಜಾ ಆಹಾರವನ್ನು ತಯಾರಿಸಿ ವಿಷ್ಣುವಿಗೆ ಅರ್ಪಿಸುತ್ತಿದ್ದನು ಮತ್ತು ನಂತರವೇ ಪ್ರಸಾದವನ್ನ ಸ್ವೀಕರಿಸುತ್ತಿದ್ದನು. ಉಳಿದ ಆಹಾರವನ್ನು ಅವನು ಇತರರಿಗೆ ವಿತರಿಸುತ್ತಿದ್ದನು. ಆಹಾರವನ್ನು ತಯಾರಿಸಲು ಯಾವುದೇ ಪಾತ್ರೆಗಳಿಲ್ಲದ ದಿನಗಳಲ್ಲಿ ಚಂದನ್ ಆ ಇಬ್ಬರು ಭಗವಾನರು ಗಂಗಾಜಲ ಕುಡಿದು ಕಾಲ ಕಳೆಯುತ್ತಿದ್ದರು. ಒಂದು ದಿನ ಮಳೆಗಾಲ ಬಂದಿತು. ಮೂರು ನಾಲ್ಕು ದಿನಗಳ ಕಾಲ ಭಾರೀ ಮಳೆಯಾಯಿತು. ಒಬ್ಬ ಭಕ್ತನೂ ದೇವಸ್ಥಾನಕ್ಕೆ ಬರಲಿಲ್ಲ. ಚಂದನನು ವಿಷ್ಣುವಿಗೆ ಗಂಗಾಜಲವನ್ನು ನೈವೇದ್ಯವಾಗಿ ಅರ್ಪಿಸುತ್ತಿದ್ದನು. ಅವನು ಅದನ್ನು ಕುಡಿದು ಸಮಯ ಕಳೆಯುತ್ತಿದ್ದನು. ಚಂದನನ ಬಳಿ ತಾಳ್ಮೆಯನ್ನು ವಿಷ್ಣು ಪರೀಕ್ಷಿಸಿದನು. ಆದರೆ ತನ್ನ ಭಕ್ತ ಹಸಿವಿನಿಂದ ಬಳಲುತ್ತಿದ್ದಾಗ ವಿಷ್ಣು ಅದನ್ನು ಸಹಿಸಲಾರ. ಅದಕ್ಕಾಗಿಯೇ ವಿಷ್ಣು ಮಳೆಯಲ್ಲಿಯೇ ಬಂದು ಬಂಟೋತು ರೂಪದಲ್ಲಿ ಆಹಾರ ಸಾಮಗ್ರಿಗಳ ಚೀಲದೊಂದಿಗೆ ದೇವಾಲಯದ ದ್ವಾರವನ್ನು ತಲುಪಿದನು. ವಿಷ್ಣು ದೇವಾಲಯದ ಕಡೆಗೆ ಕೂಗುತ್ತಾ, ಋಷಿ, ಒಬ್ಬ ಪುರೋಹಿತರು ಈ ವಸ್ತುಗಳನ್ನು ನಿಮಗೆ ಕಳಿಸಿದ್ದಾರೆ ಎಂದು ಹೇಳಿದನು. ಇದರೊಂದಿಗೆ ಆಹಾರವನ್ನು ತಯಾರಿಸಿ ಭಗವಾನ್ರಿಗೆ ಅರ್ಪಿಸಿ, ನೀವು ಸಹ ಪ್ರಸಾದವನ್ನು ತೆಗೆದುಕೊಳ್ಳಿ, ನಾನು ನಾಳೆ ಮತ್ತೆ ಬರುತ್ತೇನೆ ಎಂದು ಚಂದನ್ ಹೇಳಿ ಚೀಲವನ್ನು ಅವನ ಕೈಯಲ್ಲಿ ಇಟ್ಟನು. ಚಂದನ್ ಸಂತೋಷದಿಂದ ಒದ್ದೆಯಾದ ಮರದ ಹೊಗೆಯಲ್ಲಿ ಬಿಸಿ ಆಹಾರವನ್ನು ತಯಾರಿಸಿ ಭಗವಾನ್ ವಿಷ್ಣುವಿಗೆ ಅರ್ಪಿಸಿದನು. ಆ ಮಳೆಗಾಲದಲ್ಲಿ ವಿಷ್ಣು ಪ್ರತಿದಿನ ಸೇವಕನ ವೇಷದಲ್ಲಿ ಸರಕುಗಳನ್ನು ತರುತ್ತಿದ್ದನು ಮತ್ತು ಚಂದನ್ ಕಾಣಿಕೆಯನ್ನು ಸ್ವೀಕರಿಸುತ್ತಿದ್ದನು. ಒಂದು ದಿನ ಚಂದನ್ ಯೋಚಿಸಿದನು, ಸೆಡ್ಡಿ ನಾಲ್ಕು ತಿಂಗಳಿಂದ ಸರಕುಗಳನ್ನು ಕಳಿಸ್ತಾ ಇದ್ದಾನೆ, ಆದರೆ ಅವನು ಪ್ರಸಾದವನ್ನು ತೆಗೆದುಕೊಳ್ಳಲು ಒಮ್ಮೆಯೂ ದೇವಸ್ಥಾನಕ್ಕೆ ಬಂದಿಲ್ಲ. ಇದು ನನ್ನ ಹೃದಯವನ್ನು ನೋಯಿಸುತ್ತಿದೆ. ದಯವಿಟ್ಟು ಸೆಡ್ಡಿಗೆ ನಾಳೆ ಖಂಡಿತವಾಗಿಯೂ ಬಂದೇ ಬರುತ್ತೆ ಅಲ್ವಾ? ದೇವಸ್ಥಾನದಲ್ಲಿ ಪ್ರಸಾದ ತೆಗೆದುಕೊಳ್ಳಲು ಅವನು ಬರಲೇಬೇಕು. ಚಂದನ್ ಮಾತು ಕೇಳಿ ವಿಷ್ಣು ಆಶ್ಚರ್ಯಚಕಿತನಾದ. ಹೇ ಅರ್ಚಕ, ಸೇದ್ವಿ ಸಾಮಾನುಗಳನ್ನು ಕಳಿಸುತ್ತಾನೆ, ನೀನು ಕಾಣಿಕೆಗಳನ್ನು ಅರ್ಪಿಸಿ ಪ್ರಸಾದವನ್ನು ತೆಗೆದುಕೊಳ್ಳುತ್ತೀಯಾ? ನೀನು ಸೇದ್ವಿಯನ್ನು ಮಧ್ಯದಲ್ಲಿ ಏಕೆ ತರುತ್ತಿದ್ದೀಯಾ? ಅದು ಹೀಗೆಯೇ ಮುಂದುವರಿಯಲಿ ಎಂದು ಅವನು ಹೇಳಿದನು. ಆದರೆ ಚಂದನ್ ಅದು ಹೀಗೆಯೇ ಮುಂದುವರಿಸಲು ದೃಢವಾಗಿ ನಿರಾಕರಿಸಿದನು. ಸೇದ್ವಿ ಇಷ್ಟು ದಿನಗಳಿಂದ ಸಹಾಯ ಸಾಮಾನುಗಳನ್ನು ಕಳಿಸ್ತಾ ಇದ್ದಾನೆ, ಅವರಿಗೆ ಪ್ರಸಾದ ನೀಡುವುದು ನನ್ನ ಕರ್ತವ್ಯ ಅಲ್ವೇ? ನಾನು ಯಾರಿಂದಲೂ ಸಾಲ ತೆಗೆದುಕೊಳ್ಳುವುದಿಲ್ಲ. ಸೇದ್ವಿ ನಾಳೆ ಪ್ರಸಾದ ತೆಗೆದುಕೊಳ್ಳಲು ಬರದಿದ್ದರೆ ನಾನು ಸಾಮಾನುಗಳನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸುತ್ತೇನೆ ಎಂದು ಅವನು ಹೇಳಿದನು. ವಿಷ್ಣು ಚಂದನ್ನ ಹಠಮಾರಿತನವನ್ನು ನೋಡಿ ಮನದಲ್ಲೇ ನಕ್ಕನು ಮತ್ತು ಸರಿ ಎಂದನು. ಸೇಠ್ವಿ ನಾಳೆ ಖಂಡಿತ ಬರುತ್ತಾರೆ ಎಂದು ಅರ್ಚಕರು ಹೇಳಿದರು. ಮರುದಿನ ವಿಷ್ಣು ಹಾಲು ಮತ್ತು ಆಹಾರ ಆಹಾರ ಸಾಮಗ್ರಿಗಳೊಂದಿಗೆ ಸೇವಕನ ವೇಷದಲ್ಲಿ ದೇವಸ್ಥಾನಕ್ಕೆ ಬಂದರು. ಚಂದನ್ ಆಶ್ಚರ್ಯಚಕಿತನಾದರು ಮತ್ತು ಬಾಯಿಯನ್ನು ಇಂದು ಇಷ್ಟು ಸರಕುಗಳನ್ನು ಏಕೆ ತಂದಿದ್ದೀರಿ ಎಂದು ಕೇಳಿದರು. ಸೇಠ್ವಿಯನ್ನು ಪ್ರಸಾದಕ್ಕೆ ಕರೆದಿದ್ದನ್ನು ಪಾದ್ರಿ ಮರೆತಿದ್ದಾರೆ ಎಂದು ವಿಷ್ಣು ಹೇಳಿದರು. ಆಹಾರವನ್ನು ಚೆನ್ನಾಗಿ ತಯಾರಿಸಿ ವಿಷ್ಣುವಿಗೆ ಅರ್ಪಿಸಿ ಸೇಡ್ವಿ ಯಾವ ಯಾವಾಗ ಬರಬೇಕೆಂದು ಚಂದನ್ ಸಂತೋಷದಿಂದ ಅವನಿಗೆ ಹೇಳಿದನು. ಚಂದನ್ ಆಹಾರವನ್ನು ತಯಾರಿಸುತ್ತಿದ್ದಾಗ ವಿಷ್ಣು ಸೇಠ್ ರೂಪದಲ್ಲಿ ಧರಿಸಿದನು. ವಿಷ್ಣುವಿನ ಆದೇಶದ ಮೇರೆಯೇ ಲಕ್ಷ್ಮೀದೇವಿ ಸೇಠ್ ರೂಪವನ್ನು ಧರಿಸಿದಳು. ವಿಷ್ಣು ವರ್ಣರಂಜಿತ ಪೇಟದೊಂದಿಗೆ ಮಕ್ಮಾಲ್ ಕುರ್ತಾ ಧರಿಸಿದನು. ಅಲ್ ಅಲಂಕರಿಸಲಾಗದೆ ಲಕ್ಷ್ಮಿ ಬನಾರಸಿ ಸೀರೆಯಲ್ಲಿ ಚಿನ್ನದ ವಜ್ರದ ಆಭರಣಗಳಿಂದ ಸುಂದರವಾದ ಪಾದದ ಚಪ್ಪಲಿಗಳು. ವಿಷ್ಣು ಸೇಠ್ ಸೇನಿಯ ರೂಪದಲ್ಲಿ ಲಕ್ಷ್ಮೀ ದೇವಸ್ಥಾನವನ್ನು ತಲುಪಿದಾಗ ಋಷಿಗಳು ಮತ್ತು ದೇವರುಗಳು ಅವನನ್ನು ಆಶ್ಚರ್ಯದಿಂದ ನೋಡಿದರು. ಚಂದನ್ ಸೇಜಿ ಸೇನಿ ಸೇನೆಯನ್ನು ನೋಡಿ ಅವನನ್ನು ರಾಮ್ ರಾಮ್ ಎಂದು ಸ್ವಾಗತಿಸಿ ಆಸನಗಳನ್ನು ನೀಡಿ ಕುಳಿತುಕೊಳ್ಳುವಂತೆ ಮಾಡಿದರು. ನಾನು ವಿಷ್ಣುವಿಗೆ ನೈವೇದ್ಯ ಅರ್ಪಿಸುತ್ತೇನೆ ಮತ್ತು ನಿನಗೆ ಪ್ರಸಾದವನ್ನ ಬಡಿಸುತ್ತೇನೆ ಎಂದು ಅವನು ಹೇಳಿದನು. ಆದರೆ ವಿಷ್ಣು ಹಸಿದಿದ್ದನು ಮತ್ತು ಪುರೋಹಿತ, ಬೇಗ ನೈವೇದ್ಯ ಅರ್ಪಿಸು, ನನಗೆ ಹಸಿವು ಸಹಿಸಲಾಗುತ್ತಿಲ್ಲ ಎಂದು ಹೇಳಿದನು. ಚಂದನ್ ಮುಗುಳ್ನಗುತ್ತಾ ಹೇಳಿದನು, ಸೇದ್ವಿ ನನ್ನನ್ನು ಹಸಿವಿನಿಂದ ಬಳಲುತ್ತಿದ್ದಾರೆ, ಆದರೆ ನನ್ನ ಹಸಿವಿಗಾಗಿ ಭಗವಂತನಿಗೆ ನೈವೇದ್ಯವನ್ನು ಅರ್ಪಿಸಲು ನಾನು ಮರೆಯುವುದಿಲ್ಲ. ಎಲ್ಲರೂ ಅವರ ಹಸಿವಿಗಾಗಿ. ನೀನು ಭಗವಂತನನ್ನು ಮರೆತರೆ ಭಗವಾನ್ ಹಸಿವಿನಿಂದ ಸಾಯುತ್ತಾನೆ. ವಿಷ್ಣು, ಸರಿ, ನೀನು ನೈವೇದ್ಯ ಅರ್ಪಿಸು, ನಾನು ತಟ್ಟೆಯಲ್ಲಿ ಊಟ ಬಡಿಸುತ್ತೇನೆ ಎಂದು ಹೇಳಿದನು. ಚಂದನ್ ದೃಢವಾಗಿ ಹೇಳಿದನು, ಸೇಧ್ವಿ, ಭಗವಾನ್ ಕೆಲಸದಲ್ಲಿ ಆತುರ ಪಡಬಾರದು. ನೀರು ಕುಡಿದು ಓಂ ನಮೋ ಭಗವತೆ ವಾಸುದೇವಾಯ, ನಾನು ತಕ್ಷಣ ಬರುತ್ತೇನೆ. ವಿಷ್ಣು ನೀರು ಕುಡಿದು ಕುಳಿತನು. ಅವರ ಹೆಜ್ಜೆಯನ್ನು ನೋಡಿ ಲಕ್ಷ್ಮಿ ನಗುವನ್ನು ತಡೆಯಲಾಗಲಿಲ್ಲ. ಚಂದನ್ ದೇವಸ್ಥಾನಕ್ಕೆ ಹೋದ ತಕ್ಷಣ ವಿಷ್ಣು ಸದ್ದಿಲ್ಲದ ಅಡಿಗೆ ಮನೆಗೆ ಪ್ರವೇಶಿಸಿ ಆಹಾರದ ರುಚಿ ನೋಡಿದನು. ಆದರೆ ಖೀರ್ನಲ್ಲಿ ಉಪ್ಪು, ಕರಿಗಳಲ್ಲಿ ಸಕ್ಕರೆ ಮತ್ತು ಬ್ರೆಡ್ನಲ್ಲಿ ಮೆಣಸಿನಕಾಯಿ ಇದ್ದಿದ್ದರಿಂದ ಅವನು ಅವನ ಎಂದು ಕೂಗುತ್ತಾ ಹಿಂದಕ್ಕೆ ಓಡಿ ಕುಳಿತುಕೊಂಡನು. ಲಕ್ಷ್ಮಿ ಜೋರಾಗಿ ನಕ್ಕಳು. ಚಂದನ್ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಜಪಿಸಿ ನೈವೇದ್ಯವನ್ನು ಪವಿತ್ರಗೊಳಿಸಿ ಸೇದ್ವಿಯ ಮುಂದೆ ಆಹಾರವನ್ನು ಒದಗಿಸಿದನು ಬಡಿಸಿದನು. ಸೇದ್ವಿ, ಪ್ರಸಾದವನ್ನು ತೆಗೆದುಕೊಳ್ಳಿ ಎಂದು ಹೇಳಿದನು. ವಿಷ್ಣು ತಾನು ರುಚಿ ನೋಡಿದ ಆಹಾರವನ್ನು ನೆನಪಿಸಿಕೊಂಡು ಬೆವರಲು ಪ್ರಾರಂಭಿಸಿದನು. ಚಂದನ್, ಸೇಠ್ವಿ, ನೀವು ಮೊದಲೇ ಉತ್ಸುಕರಾಗಿದ್ದೀರಿ, ಏಕೆ ತಡವಾಗಿ ಬಂದಿದ್ದೀರಿ? ಪ್ರಸಾದವನ್ನು ಬೇಗನೆ ತೆಗೆದುಕೊಳ್ಳಿ ಎಂದು ಹೇಳಿದನು. ವಿಷ್ಣು ಶ್ರೀಗಂಧವನ್ನು ಊದುತ್ತಾ ರುಚಿಕರವಾದ ಪ್ರಸಾದವನ್ನು ತಿಂದನು. ಭಕ್ತನಿಗೆ ಭಗವಾನ್ ಮೇಲಿನ ಪ್ರೀತಿಯಿಂದ ಲಕ್ಷ್ಮಿ ಮೋಡಿಗೊಂಡಳು. ಆಹಾರ ಮುಗಿದ ನಂತರ ವಿಷ್ಣು ಜೋರಾಗಿ ಅಳುತ್ತಾನೆ. ಚಂದನ್, ಸೇಠ್ವಿ, ನೀವು ಪ್ರಸಾದವನ್ನು ತುಂಬಾ ಇಷ್ಟಪಡುತ್ತೀರಿ ಎಂದು ನಿಮಗೆ ತಿಳಿದಿದ್ದರೆ ನೀವು ಇನ್ನೂ ಹೆಚ್ಚಿನದನ್ನು ಮಾಡುತ್ತಿದ್ದೀರಿ. ಅವನು ಹಾಗೆಯೇ ಮಾಡುತ್ತಿದ್ದಾನೆಂದು ಹೇಳಿದನು. ವಿಷ್ಣು ಮಗುಳು ನಗುತ್ತಾ, ಇದು ಪೂಜಾರಿ ನನಗೆ ಪ್ರಸಾದದ ರುಚಿಯನ್ನು ತಿನ್ನಲು ಬಿಡಲಿಲ್ಲ ಎಂದು ಹೇಳಿದನು. ಆದರೆ ಚಂದನ್ ದುಃಖದಿಂದ, ಸೇಧ್ವಿ, ನೀವು ಎಲ್ಲವನ್ನೂ ತಿಂದಿದ್ದೀರಿ, ಮಾತಾಜಿ ಹಸಿದಿದ್ದಾರೆ ಎಂದು ಹೇಳಿದನು. ಲಕ್ಷ್ಮಿ ಚಂದನನ ನೋವನ್ನು ನೋಡಿ ಉಳಿದ ಖೀರ್ನ ನಾಲ್ಕು ಹನಿಗಳನ್ನು ಕುಡಿದಳು. ಲಕ್ಷ್ಮಿ ಆ ಸಿಹಿ ಖೀರ್ನಿಂದ ತೃಪ್ತಳಾದಾಗ ಜಗತ್ತಿನ ಪ್ರತಿಯೊಂದು ಜೀವಿಯೂ ತೃಪ್ತ ಆಯಿತು. ಚಂದನ್, ಸೇಠ್ವಿ, ಮಾತಾಜಿ, ನೀವು ಪ್ರಸಾದವನ್ನು ಸೇವಿಸಿದ ನಂತರ ನನ್ನ ಹೊಟ್ಟೆ ತುಂಬಿದೆ ಎಂದು ಹೇಳಿದನು. ಅವನು ತಾನು ಒಂದು ಕಾಳು ತೆಗೆದುಕೊಳ್ಳುತ್ತಾನೆ ಎಂದು ಹೇಳಿ ಖೀರ್ನಿಂದ ಒಂದು ಕಾಳು ಅಕ್ಕಿಯನ್ನು ತೆಗೆದುಕೊಂಡನು. ಆ ಒಂದೇ ಒಂದು ಚಂದನದ ಹಸಿವು ಮತ್ತು ಜೀವನ ಮತ್ತು ಮರಣದ ಹಂಬಲಗಳನ್ನು ತೃಪ್ತಿಪಡಿಸಿತು. ಅವನ ಜ್ಞಾನದ ಕಣ್ಣುಗಳು ತೆರೆದವು. ವಿಷ್ಣು ಮತ್ತು ಲಕ್ಷ್ಮಿ ಅವರ ಮುಂದೆ ತಮ್ಮ ನಿಜವಾದ ರೂಪದಲ್ಲಿ ನಿಂತಿದ್ದರು. ಚಂದನ್ ಅವರ ಪಾದಗಳಿಗೆ ಬಿದ್ದು ಭಕ್ತಿಯ ಕಣ್ಣೀರು ಸುರಿಸಿದನು. ವಿಷ್ಣು ಚಂದನನನ್ನು ಮೇಲಕ್ಕೆತ್ತಿ ತನ್ನ ಹೃದಯಕ್ಕೆ ಹತ್ತಿರವಾಗಿ ಹಿಡಿದು, ನನ್ನ ಮಗನೇ, ನಿನಗೆ ಏನು ವರ ಬೇಕು ಎಂದು ಹೇಳು, ನಿನ್ನ ಭಕ್ತಿಯಿಂದ ನಾನು ಸಂತುಷ್ಟ ಆಗಿದ್ದೇನೆ ಎಂದು ಹೇಳಿದನು. ಶುದ್ಧ ಉದ್ದೇಶದಿಂದ ಕಾಣಿಕೆಗಳನ್ನು ಅರ್ಪಿಸುವವರು ಪಾಪಗಳು ಮತ್ತು ಬಡತನದಿಂದ ಶಾಶ್ವತವಾಗಿ ಮುಕ್ತ ಆಗ್ತಾರೆ ಎಂದು ಅವನು ಹೇಳಿದನು. ಚಂದನ್, ಪ್ರಭು, ನಿನಗೆ ನಿನ್ನ ಪ್ರೀತಿ ಪಾತ್ರ ಬೇಕು ಎಂದು ಹೇಳಿದನು. ವಿಷ್ಣು ಹೇಳಿದನು, ಚಂದನ್, ನೀನು ರಾಜ್ಯದ ಸುಖಗಳನ್ನು ಅನುಭವಿಸುವೆ ಮತ್ತು ದೇಹದ ಪೂರ್ಣಗೊಂಡ ನಂತರ ನೀನು ಸ್ವರ್ಗವನ್ನು ಪಡೆಯುವೆ. ಮತ್ತು ಅವನು ಲಕ್ಷ್ಮಿಯೊಂದಿಗೆ ಕಣ್ಮರೆಯಾದನು. ಚಂದನ್ ಅವನ ಪ್ರತಿ ಪ್ರತಿದಿನ ಭಗವಂತನಿಗೆ ಕಾಣಿಕೆಗಳನ್ನು ಅರ್ಪಿಸುತ್ತಿದ್ದನು ಮತ್ತು ಭಿಕ್ಷುಕನಿಂದ ರಾಜನಾದನು. ಶಿವನು ಮುಂದುವರಿಸಿದನು, ಓ ಸುನಕಾಮ, ಆ ವಿಷ್ಣು ದೇವಾಲಯದ ಬಳಿ ಒಬ್ಬ ರೈತ ತನ್ನ ಹೆಂಡತಿಯೊಂದಿಗೆ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದನು. ಅವನು ದೇವಸ್ಥಾನಕ್ಕೆ ಬರುವ ಮಹಿಳೆಯರು ಮತ್ತು ಪುರುಷರನ್ನು ತಮ್ ತಪ್ಪು ದೃಷ್ಟಿಕೋನದಿಂದ ನೋಡ್ತಾ ಇದ್ನು. ಅವನ ಹೆಂಡತಿಯು ಪುರುಷರನ್ನು ಅದೇ ರೀತಿ ನೋಡ್ತಾ ಇದ್ಲು. ಒಂದು ದಿನ ಒಬ್ಬ ವಂಚಕ ಗುಡಿಸಲಿನ ಮೂಲಕ ಹಾದು ಹೋಗ್ತಿದ್ದಾಗ ರೈತನ ಹೆಂಡತಿ ಅವನನ್ನು ಪ್ರೀತಿಸುತ್ತಿದ್ದಳು. ಅವಳು, ನೀನು ನನ್ನ ಪ್ರೇಮಿ, ನನಗೆ ನಿನ್ನೊಂದಿಗೆ ಕರೆದುಕೊಂಡು ಹೋಗು ಎಂದು ಹೇಳಿದಳು. ವಂಚಕ ಮನೆಯಲ್ಲಿರುವ ಹಣ ಮತ್ತು ಆಸ್ತಿಯನ್ನು ತಂದು ಬಾ ಎಂದು ಹೇಳಿದನು. ರೈತನ ಹೆಂಡತಿ ಆಸ್ತಿಯನ್ನು ಕದ್ದು ವಂಚಕನೊಂದಿಗೆ ಗ್ರಾಮವನ್ನು ತೊರೆದಳು. ಇನ್ನೊಂದು ದಿನ ವಂಚಕ ರೈತ ಹಾದು ಹೋಗುವಾಗ ಅವಳನ್ನು ಪ್ರೀತಿಸಲು ಪ್ರಾರಂಭಿಸಿದನು. ಅವನು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಾವು ಹೋಗೋಣ ಎಂದು ಹೇಳಿದನು. ವಂಚಕನು ಒಪ್ಪಿದನು. ರೈತನು ತನ್ನ ಆಸ್ತಿಯನ್ನು ತೆಗೆದುಕೊಂಡು ಅವಳೊಂದಿಗೆ ಹೊರಟು ಹೋದನು. ನದಿಯ ದಡದಲ್ಲಿ ವಂಚಕನು ರೈತನ ಹೆಂಡತಿಯ ಆಸ್ತಿಯನ್ನು ತೆಗೆದುಕೊಂಡು ಅವಳನ್ನು ನದಿಗೆ ತಳ್ಳಿ ಹೊರಟು ಹೋದನು. ವಂಚಕನು ರೈತನ ಆಸ್ತಿಯನ್ನು ತೆಗೆದುಕೊಂಡು ಅವನನ್ನು ನದಿಗೆ ತಳ್ಳಿ ಓಡಿ ಹೋದನು. ನದಿಯಲ್ಲಿ ಮುಳುಗಿದ್ದ ರೈತ ಮತ್ತು ಅವನ ಹೆಂಡತಿ ಭೇಟಿಯಾದರು. ಅವರು ತಮ್ಮ ತಪ್ಪುಗಳಿಗೆ ಪಶ್ಚಾತ್ತಾಪ ಪಟ್ಟರು. ಆದರೆ ಅವರನ್ನು ಉಳಿಸಲು ಯಾರೂ ಇರಲಿಲ್ಲ ಮತ್ತು ಅವರು ನದಿಯಲ್ಲಿ ಮುಳುಗಿ ಸತ್ತರು. ಶಿವನು ಮುಂದುವರಿಸಿದನು, ಓ ಸುನಕಾಮ, ಅವರಲ್ಲದದ್ದು ಯಾರಿಗೂ ಸೇರಿಲ್ಲ. ನಿಮ್ಮ ಮೊದಲ ಪ್ರಶ್ನೆಗೆ ಉತ್ತರ ಹೀಗಿದೆ. ನೀವು ಶುದ್ಧ ಮನಸ್ಸಿನಿಂದ ಮತ್ತು ನಿಯಮಗಳಿಗೆ ಅನುಸಾರವಾಗಿ ಭಗವಂತನಿಗೆ ಕಾಣಿಕೆಗಳನ್ನು ಅರ್ಪಿಸಿದರೆ ಭಿಕ್ಷುಕ ಕೂಡ ರಾಜನಾಗುತ್ತಾನೆ. ಚಂದನ್ ಅವರ ಎರಡನೇ ಪ್ರಶ್ನೆಯ ಉತ್ತರ, ಇತರ ಪುರುಷರ ಹೆಂಡತಿಯರಂತೆ ಇತ ಇತಿಹಾಸ ಇಲ್ಲದ ಪುರುಷರು ರೈತರು ತಮ್ಮ ಹೆಂಡತಿಯರ ಇತಿಹಾಸದ ಕೊರತೆಯಿಂದ ಹಾಳಾಗುತ್ತಾರೆ. ಸರಿಯಾದ ಮಾರ್ಗದಲ್ಲಿ ನಡೆಯುವ ಇತಿಹಾಸ ಹೊಂದಿರುವ ಜನರು ಭಗವಂತನ ಕೃಪೆಗೆ ಅರ್ಹರಾಗುತ್ತಾರೆ. ಶಿವನ ಕಥೆಯನ್ನು ಕೇಳಿ ನಾಯಿಯ ಮನಸ್ಸು ತೃಪ್ತಿಗೊಂಡಿತು. ಅದು ಶಿವನಿಗೆ ನಮಸ್ಕರಿಸಿ ಹೊರಟು ಹೋಯಿತು. ಸಮಯ ಬಂದಾಗ ನಾಯಿಗೆ ಸ್ವರ್ಗ ಸಿಕ್ಕಿತು, ಏಕೆಂದರೆ ನಾಯಿಗಳು ಪರಸ್ಪರ ಪ್ರಾಮಾಣಿಕವಾಗಿ ಪ್ರೀತಿಸುತ್ತವೆ. ಪ್ರಿಯ ಸ್ನೇಹಿತರೆ, ಇಂದು ನಮ್ಮ ಕತೆ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಈ ಕಥೆಯ ಬಗ್ಗೆ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ಗಳಲ್ಲಿ ಹೇಳಿ. ಈ ಕಥೆಯಿಂದ ನೀವು ಸ್ಫೂರ್ತಿ ಪಡೆದಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಶೀಘ್ರದಲ್ಲಿ ಮತ್ತೊಂದು ಹೊಸ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಜೈ ಶ್ರೀಕೃಷ್ಣ, ಜೈ ಹಿಂದ್, ಜೈ ಭಾರತ್ ಮಾತೆ.